ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವಸ್ವಾಮಿ ಸ್ವಾಮಿ ವಿಜೇಂದ್ರ ಅವರ ನೇತೃತ್ವದಲ್ಲಿ ಸಭೆಯನ್ನು ಏರ್ಪಾಡು ಮಾಡಿದ್ದೇವೆ ಈ ಸಭೆಯಲ್ಲಿ ಜಿಲ್ಲೆಯ ಎಲ್ಲ ಪ್ರಮುಖರು ಮತ್ತು ನಗರದ ಎಲ್ಲ ಪ್ರಮುಖರು ಸಂಸದರು ಶಾಸಕರು ಮಾಜಿ ಶಾಸಕರು ಮಾಜಿ ಸಚಿವರು ಪಕ್ಷದಲ್ಲಿ ರಾಜ್ಯ ಮಟ್ಟದಲ್ಲಿ ಪದಾಧಿಕಾರಿಗಳಾಗಿರುವಂಥವರು ಮತ್ತೆ ನಮ್ಮ ಪಕ್ಷದ ಮಂಡಲ ಅಧ್ಯಕ್ಷರುಗಳು ಜಿಲ್ಲಾ ಪದಾಧಿಕಾರಿಗಳು ಮತ್ತು ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಪದಾಧಿಕಾರಿಗಳು ಮತ್ತೆ ಶಕ್ತಿ ಕೇಂದ್ರದ ಅಧ್ಯಕ್ಷರು ಪದಾಧಿಕಾರಿಗಳು ಮತ್ತು ಬೂತ್ ಮಟ್ಟದ ಇಂಪಾರ್ಟೆಂಟ್ನೂರ ಎಪ್ಪತ್ತೆಂಟು ಬೂತ್ ಇದೆ ನಮ್ಮ ಗ್ರಾಮಾಂತರದಲ್ಲಿ ಅಧ್ಯಕ್ಷರುಗಳು ಭಾಗವಹಿಸ್ತಾ ಇದ್ದಾರೆ ಆ ಕಾರ್ಯಕ್ರಮದ ಸಂಘಟನಾತ್ಮಕ ಕಾರ್ಯಕರ್ತರ ಸಂಘಟನಾತ್ಮಕ ವಿಶೇಷ ಸಭೆ ಆದ್ದರಿಂದ ನಾವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಪಕ್ಷವನ್ನು ಸಂಘಟನೆ ಮಾಡಬೇಕು ಅನ್ನೋದನ್ನ ಎಲ್ಲರ ಸಮ್ಮುಖದಲ್ಲಿ ರಾಜ್ಯಾಧ್ಯಕ್ಷರು ಮಾತನಾಡಲಿದ್ದಾರೆ ಹಾಗೂ ಎಲ್ಲ ಪ್ರಮುಖ ಪ್ರಮುಖರು ಭಾಗವಹಿಸ್ತಾ ಇದ್ದಾರೆ ಇದಕ್ಕೆ ವಿಶೇಷವಾಗಿ ಬೂತ್ನ ಅಧ್ಯಕ್ಷರು ಸಾವಿರದ ಏಳುನೂರ ಎಪ್ಪತ್ತೆಂಟು ಜನ ಬೂತ್ನ ಅಧ್ಯಕ್ಷರುಗಳು ವಿಶೇಷವಾಗಿ ಭಾಗವಹಿಸ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ ಪಕ್ಷದ ಎಲ್ಲ ಹಿರಿಯ ಮುಖಂಡರುಗಳು ವಿವಿಧ ಹಂತದ ಪದಾಧಿಕಾರಿಗಳು ಮೋರ್ಚಾ ಅಧ್ಯಕ್ಷರುಗಳು ಮಹಿಳಾ ಮೋರ್ಚಾಧ್ಯಕ್ಷರುಗಳು ಮತ್ತೆ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ವಿಶೇಷ ಸಭೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಎಲ್ಲರಲ್ಲಿ ಮನವಿ ಮಾಡಿಕೊತಾ ಇದ್ದಾರೆ ರಾಜೇಂದ್ರ ಕಲ್ಯಾಣ ಮಂದಿರ ರಾಮಾನುಜ ರಸ್ತೆ ಜೆಸಿಎಸ್ ಆಸ್ಪತ್ರೆ ಮುಂಭಾಗ ಸಮಯ ಮಧ್ಯಾಹ್ನ ಎರಡು ಗಂಟೆಗೆ ಸರ್ಕಾರಕ್ಕೆ ಬಿಟ್ಟಂತ ವಿಚಾರ ನಾವು ರೆಡಿ ಇದ್ದೇವೆ ನಮ್ಮ ಪಕ್ಷ ಯಾವುದೇ ಚುನಾವಣೆ ಬಂದರೂ ಎದುರಿಸೋದಕ್ಕೆ ನಾವು ರೆಡಿ ಇದ್ದೇವೆ ನಮ್ಮ ಸಂಘಟನೆ ಮಾಡಬೇಕು ಯಾಕೆಂದ್ರೆ ಈಗ ಹೊಸದಾಗಿ ನಾನು ಅಧ್ಯಕ್ಷರಾಗಿದ್ದೇನೆ ಈಗ ಕಳೆದ ಹನ್ನೊಂದನೇ ತಾರೀಕು ಹೊಸದಾಗಿ ಅಧ್ಯಕ್ಷರಾಗಿ ನಾನು ನೇಮಕ ಮಾಡಿದ್ದಾರೆ ಮತ್ತೆ ರಾಜ್ಯಾಧ್ಯಕ್ಷರು ಮೈಸೂರಿನ ವಿವಿಧ ಕಾರ್ಯಕ್ರಮಗಳಿಗೆ ಭಾಗವಹಿಸಕ್ಕೆ ಬರ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಗ್ರಾಮಾಂತರ ಬಿಜೆಪಿ ವತಿಯಿಂದ ಒಂದು ವಿಶೇಷ ಸಭೆಯನ್ನ ಮಾಡೋಣ ಅಂತೇಳಿ ತೀರ್ಮಾನವನ್ನು ಮಾಡಿ ಹಾಗೆ ರಾಜ್ಯಾಧ್ಯಕ್ಷರು ಸಹ ಒಂದು ಕಾರ್ಯಕ್ರಮವನ್ನು ಒಂದು ವಿಶೇಷ ಸಭೆಯನ್ನು ಮಾಡಿ ಅಂತ ಸೂಚನೆ ಕೊಟ್ಟಂತ ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಮತ್ತೆ ತಾವು ಹೇಳ್ದಂಗೆ ಚುನಾವಣೆಗಳು ಬರ್ಬೋದು ಸರ್ಕಾರ ಏನು ತೀರ್ಮಾನ ಮಾಡುತ್ತೆ ಚುನಾವಣೆ ಬಂದ್ರೆ ನಾವು ರೆಡಿ ಇದ್ದೀವಿ ನಮ್ಮ ಕಾರ್ಯಕರ್ತರ ಪಡೆ ಈಗಾಗಲೇ ರೆಡಿ ಇದೆ ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ಬೋದು ತಾಲೂಕ್ ಪಂಚಾಯತ್ ಚುನಾವಣೆ ಬರ್ಬೋದು ಮತ್ತೆ ಗ್ರಾಮ ಪಂಚಾಯತಿ ಚುನಾವಣೆ ಇದೆ ಅದು ಇನ್ನೊಂದು ನಾಲ್ಕು ಐದು ತಿಂಗಳಿಗೆ ಅದು ಮುಗಿತಾ ಇದೆ ಮತ್ತೆ ನಗರಸಭೆಗಳು ಮಹಾನಗರ ಪಾಲಿಕೆ ಯಾವುದೇ ಚುನಾವಣೆ ಬಂದರೂ ನಮ್ಮ ಪಕ್ಷ ಎದುರಿಸಲಿಕ್ಕೆ ಸಿದ್ಧವಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಅವಹೇಳನಕಾರಿಯಿಂದ ಕೆಲಸ ಮಹಿಳೆಯರು ಸಿ ಎಸ್ ಅವರು ಚೆನ್ನಾಗಿ ಕೆಲಸ ಮಾಡ್ತಾ ಇದಾರೆ ಆಗಲು ರಾತ್ರಿ ಸಿಎಂ ಎಂ ಮಾಡ್ತಾ ಇದಾರೆ ಹೇಳಿ ಮಾತಾಡಿದಾರೆ ಹೊರ್ತು ವಹೇಳನಕಾರಿ ಮಾತಲ್ಲ ಅರ್ಥೈಸ್ಕೊತಾ ಇದಾರೆ ಅಷ್ಟೇ ವಿರೋಧ ಆಡಳಿತ ಪಕ್ಷದವರು ಟೀಕೆ ಮಾಡೋದಕ್ಕೋಸ್ಕರ ಅರ್ಥೈಸ್ಕೊತಾ ಇದಾರೆ ಅಷ್ಟೇ ಮಹಿಳೆಯರು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿದ್ದಾರೆ ಅಷ್ಟೇ ಯಾವುದೇ ಎಫ್ಐಆರ್ ಸರ್ಕಾರ ಯಾರ ಸುಮ್ನೆ ಹೋಗೋ ದಾರಿಲು ಹೋಗೋರ್ಗು ಮಾಡ್ತಾ ಇದಾರೆ ಅವ್ರನ್ನ ಯಾರು ಪ್ರಶ್ನೆ ಮಾಡ್ತಾರೆ ನೀವ್ ಭ್ರಷ್ಟಾಚಾರ ಮಾಡ್ತೀರಿ ನೀವು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ರು ಎಫ್ಐಆರ್ ಆಗ್ತಾ ನೀವು ನೋಡ್ತಾ ಇದ್ರಲ್ಲ ಮಂಗಳೂರು ಮಹಿಳೆ ಮಹಿಳೆ ಆಗಿ ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿದಾರೆ ಕೆಲಸ ಮಾಡ್ತಾ ಇದ್ದಾರೆ ಮಹಿಳೆ ಆಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ವಿಚಾರ ಅದು ಬೇಡಿ ಅಲ್ಲ ಬೇಡ ಜಿಲ್ಲಾ ಅಭಿಪ್ರಾಯ ಸಂಗ್ರಹಕ್ಕೆ ನಮ್ಮನ್ನು ಕರೆದಾಗ ನಮ್ಮ ಅಭಿಪ್ರಾಯ ಏನಿದೆ ಹೇಳೋಣ ಇವತ್ತು ನಾವು ರಾಜ್ಯಾಧ್ಯಕ್ಷ ಬದಲಾವಣೆ ವಿಚಾರ ಮಾಡುವಂತ ಮಾತಾಡುವಂತ ದೊಡ್ಡ ವ್ಯಕ್ತಿ ನಾನಲ್ಲ ಪಕ್ಷದ ಸಂಘಟನೆ ಜವಾಬ್ದಾರಿ ಕೊಟ್ಟಿದ್ದಾರೆ ಪಕ್ಷ ಸಂಘಟನೆ ಮಾಡೋಣ ಸದ್ಯಕ್ಕಿಲ್ಲ ಅದ ನಮಗ್ ಗೊತ್ತಿಲ್ಲ ವಿಚಾರ ದೊಡ್ಡ ವಿಚಾರ ಅದು ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು ಅಂತ ಸಂಘಟನೆ ಆಗಿಲ್ಲ ಅಂತ ಸಂಘಟನೆ ಆಗದೆ ಹೋದ್ರೆ ಸುಮ್ನೆ ಪಕ್ಷ ಮಾಡಕ್ಕಾಗತ್ತಾ ಇನ್ನು ಹೆಚ್ಚಿನ ರೀತಿಯಲ್ಲಿ ಸಂಘಟನೆ ಮಾಡಿ ಮಾತಾಡಿಲ್ವಲ್ಲ ನಮ್ಮ ಪಕ್ಷದ ದೊಡ್ಡ ಏ ಮುಖಂಡರು ಮಾತಾಡ್ತಾರಷ್ಟೇ ವಿರೋಧ ಪಕ್ಷ ನಾಯಕರು ವಿರೋಧ ಪಕ್ಷ ನಾಯಕರು ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ ಜಿಲ್ಲಾಧ್ಯಕ್ಷನಾಗಿ ನಾನು ಸಿಎಂ ಬದಲಾವಣೆ ಮಾಡಿ ಮತ್ತೆ ಇನ್ನೊಂದು ದೊಡ್ಡ ವಿಚಾರ ರಾಜ್ಯ ಮಟ್ಟದ ವಿಚಾರ ಮಾತಾಡಿಲ್ಲ ಸಂಘಟನೆ ವಿಚಾರ ಮಾಡೋಣ ಸದ್ಯಕ್ಕೆ ನಾಳಿನ ಭಾನುವಾರದ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಸಭೆಯನ್ನ ನಡೆಸಬೇಕು ಯಾಕೆಂದ್ರೆ ಚುನಾವಣೆ ಮುನ್ಸೂಚನೆಯೇ ಕೊಡ್ತಾ ಇಲ್ವಲ್ಲ ಅವರು ಈಗ ಆಕಾಂಕ್ಷಿಗಳು ಮತ್ತು ಅಜೆಂಡಾ ಇಟ್ಕೊಳ್ಳೋಕೆ ಚುನಾವಣೆ ಮುನ್ಸೂಚನೆ ಹೇಳ್ತಾ ಇಲ್ವಲ್ಲ ಅವರು ನವೆಂಬರ್ ಮಾಡ್ತೀವಿ ಡಿಸೆಂಬರ್ ಮಾಡ್ತೀವಿ ಸುಮ್ಮ ಮುಂದೆ ತಳ್ತಾನೆ ಇದಾರೆ ಮಾಡಿದ್ರೆ ನಾವು ಚುನಾವಣೆ ಎದುರಿಸಲು ತಯಾರ ಥ್ಯಾಂಕ್ಸ್ ಭಾನುವಾರದ ಆರನೇ ತಾರೀಕಿನ ಕಾರ್ಯಕರ್ತರ ಸಂಘಟನಾತ್ಮಕ ವಿಶೇಷ ಸಭೆಯಲ್ಲಿ ನಮ್ಮ ರಾಜ್ಯದ ನಾಯಕ ಜನಾಂಗದ ಮುಖಂಡರಾದಂತ ಮಾಜಿ ಸಚಿವರು ಆದಂತ ಶ್ರೀರಾಮುಲು ಅವರು ಸಹ ಭಾಗವಹಿಸ್ತಾ ಇದ್ದಾರೆ